लाग्दैन त नि, यस्तो खान लाग्यो।
ನನ್ನ ನ್ಯಾಯಾಧೀಶ ಮಿತ್ರರಾದ ಸುನೀಲ್ ಹೊಸ್ಮನಿಯವರೇ, ಕೋಲಾರ ವಕೀಲರ ಸಂಘದ ಅಧ್ಯಕ್ಷರಾದ ಮುನೇಗೌಡರೇ, ಎಲ್ಲ ವಕೀಲ ಬಂಧುಗಳೇ, ರಮ್ಯಾರವರೇ, ವೆಂಕಟಾಚಲಪತಿಯವರೇ, ದೀನು ವರ್ಗೀಸ್ರವರೇ ಮತ್ತು ಇಲ್ಲಿ ನೆರೆದಿರುವ ಸಮಸ್ತ ಮಹಿಳಾ ಮಣಿಗಳೇ, ಸ್ನೇಹಿತರು ಶರಣು ಶರಣು ಅಂತ ತುಂಬ ಅದ್ಭುತವಾಗಿ ಒಂದು ಸ್ವಾಗತ ಗೀತೆಯನ್ನು ಹಾಡಿದ್ರು. ಅವ್ರ ಗೀತೆಯಲ್ಲಿ ಆ ಕವಿ ಮಹಾತ್ಮ ಎಷ್ಟು ಜನರು ನೆನಪು ಮಾಡ್ಕೊಳ್ತಾರೆ ಒಂದು ಸ್ವಲ್ಪ ಯೋಚನೆ ಮಾಡಿ. ರಸ್ತೆ ಪಕ್ಕ ಮರ ನೆಟ್ಟವನು, ರಸ್ತೆ ಪಕ್ಕ ಗಂಜಿ ಕೇಂದ್ರ ಇಟ್ಟವನು, ರಸ್ತೆ ಪಕ್ಕ ಒಂದು ಒಂದು ಸಣ್ಣ ಚರಂಡಿ ತೋಡಿದವನು, ಒಂದು ಗುಡಿಸಲು ಕಟ್ಟಿದವನು, ನೆರಳು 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 ಆಶ್ರಯ ಕಲ್ಪಿಸಿದವನು, ಇಂಥವರೆಲ್ಲರಿಗೂ ಆ ಕವಿ ಶರಣು ಶರಣು ಅಂತ ಹೇಳ್ತಾರೆ. ಒಂದು ಕಡೆ DVG ಅವರು ಹೇಳ್ತಾರೆ, ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಅಂತಾರೆ. ಅಂದರೆ ಒಂದು ಭತ್ತ ಬೆಳಿತೀವಿ, ಆ ಭತ್ತ ಬೆಳೆದಿರೋದನ್ನ ನಾವು ಅನ್ನ ಮಾಡ್ಕೊಂಡು ಬಸಿದು ಊಟ ಮಾಡ್ಕೊಂಡು ತಿನ್ಬೋದು ಅಂತ ನಮಗೆ ಮೊದಲು ಯಾರು ಹೇಳ್ತಾರೆ, ಯಾರು ಹೇಳ್ಕೊಟ್ಟಿರ್ತಾರೆ ಅವ್ರಿಗೆ ನಾವು ನೆನಪು ಮಾಡ್ಕೋಬೇಕು. ಇಷ್ಟೆಲ್ಲ ಸುಂದರವಾದ ಅಕ್ಷರಗಳಿದೆ, ವರ್ಣಮಾಲೆ ಇದೆ, ಇಂಗ್ಲೀಷ್ ಭಾಷೆ ಇದೆ, ಕನ್ನಡ ಭಾಷೆ ಇದೆ, ತಮಿಳು ಭಾಷೆ ಇದೆ, ಏನೆಲ್ಲ ಭಾಷೆಗಳಿದೆ. ಅವುಗಳ ಜೊತೆ ನಾವು ಎಷ್ಟು ಚೆನ್ನಾಗಿ ಕವಿತೆಗಳು ಬರಿತೀವಿ, ಕಥೆಗಳು ಬರಿತೀವಿ, ಕಾದಂಬರಿಗಳನ್ನು ಬರಿತೀವಿ, ಕಾವ್ಯಗಳನ್ನು ಬರಿತೀವಿ. ಈ ರೀತಿ ಆ ಅಕ್ಕರದ ಬರಹಕ್ಕೆ ಅಕ್ಷರ ರೂಪ ಕಲಿಸ್ಕೊಟ್ಟ ಮಹಾತ್ಮ ಯಾರಿದಾನೋ ಅವನಿಗೆ ನಾವು ನೆನೆಸ್ಬೇಕು. ಸೊ ಇಷ್ಟ ಇವರೆಲ್ಲ ಕೂಡ ನಮ್ಮ ಬಂಧುಗಳೇ. ನಾವು ಹೇಗೆ ಭಾವಿಸ್ತೀವಿ, ಪರಿಭಾವಿಸ್ತೀವಿ ಅಂದರೆ ನಮ್ಮ ಜೊತೆ ಹುಟ್ಟಿದವರು, ನಮ್ಮ ಜೊತೆ ಬೆಳೆದವರು, ಇವರು ಮಾತ್ರ ನಮ್ಮ ಸಂಬಂಧಿಗಳು, ಬಂಧುಗಳು ಅಂದ್ಕೊಳ್ತೀವಿ. ಆದರೆ ಇವರೆಲ್ಲ ಅಲ್ಲ. ಅಕ್ಕಿಯೊಳಗೆ ಅನ್ನವನ್ನು ಮಾಡ್ಕೊಂಡು ತಿನ್ಬೋದು ಅಂತ ಕಲಿಸ್ಕೊಟ್ಟವನು, ಅಕ್ಕರದ ಬರಹಕ್ಕೆ ಬರಹದ ರೂಪ ತಂದುಕೊಟ್ಟವರು, ಇವರೆಲ್ಲ ಕೂಡ ನಮ್ಮ ಬಂಧುಗಳೇ. ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಅಂತಾರೆ ಸಾಹೇಬರು, DVG ಅವರು. ಅಂದರೆ ನಮಗೆ ಬಂಧುಗಳನ್ನವರು ಕೌಂಟ್ಲೆಸ್, ಅವ್ರನ್ನ ನಾವು ಇಷ್ಟೇ ಅಂತ ಲೆಕ್ಕ ಹಾಕೋಕ್ಕೆ ಆಗೋದಿಲ್ಲ. ಹೀಗೆ ಈ ಬಂಧುತ್ವ ಹೇಗಿದೆಯಾ, ಹೇಗೆ ನಾವು ನಮ್ಮ ಸಮಾಜದಲ್ಲಿ ಅದನ್ನು ಪ್ರಚಾರ ಪ್ರಸಿದ್ಧಪಡಿಸ್ಕೊಳ್ತಾ ಹೋಗ್ಬೇಕಪ್ಪ ಅಂದರೆ, ಈ ದಿನದ ಕಾರ್ಯಕ್ರಮಕ್ಕೆ ಆ ಮಾತುಗಳು, ಆ ಶರಣರ ಮಾತುಗಳು ಮತ್ತು DVG ಅವರ ಕಾವ್ಯ ತುಂಬ ವಿಶಿಷ್ಟ ಅನಿಸ್ತದೆ. ಕಾರಣ, ವಿಧಾನ್ ಸೇ ಸಮಾಧಾನ ಅಂದರೆ ಕಾನೂನಿನ ಪ್ರಕಾರ ನಾವು ಸಮಾಧಾನಗಳನ್ನು ಹೇಗೆ ನಾವು ಸಾರ್ವಜನಿಕರಿಗೆ ಕೊಡ್ಬೋದು ಅನ್ನೋದರ ಒಂದು ಮೂಲ ಉದ್ದೇಶ ಈ ದಿನದ ಕಾರ್ಯಕ್ರಮ. ವಿಶೇಷವಾಗಿ ನಮ್ಮ ಕಾನೂನಿನ ಪಂಡಿತರು ಮತ್ತು ನಮ್ಮ ನಾಲ್ಸದವರು, ಕಾಲ್ಸದವರು ಮಹಿಳೆಯರಿಗಾಗಿ ಈ ವಿಧಾನ್ ಸೇ ಸಮಾಧಾನ ಅನ್ನುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ ನಮಗೆ ಸೂಚನೆಗಳನ್ನು, ಮಾರ್ಗದರ್ಶನಗಳನ್ನು ನೀಡಿರ್ತಾರೆ. ನನಗೆ ಕಾನೂನು ಗೊತ್ತಿಲ್ಲ, ನಾನು ತಪ್ಪು ಮಾಡಿದ್ದೀನಿ ಅಲ್ವೋ ನನಗೆ ಗೊತ್ತಿಲ್ಲ ಅನ್ನೋ ಅಭಿರಕ್ಷಣೆ ನಾವು ತಗೊಳಕ್ಕೆ ಬರೋದೇ ಇಲ್ಲ. ಏನೋ ಒಂದು ಅಪರಾಧ ಆಗೋಗಿರುತ್ತೆ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಅದರ ಮೂಲ ಉದ್ದೇಶವನ್ನು ಇಟ್ಟುಕೊಂಡೇ ಈ ದಿನ ಈ ಥರದ ಕಾರ್ಯಕ್ರಮಗಳನ್ನು ಕಾಲ್ಸದವರು ಮತ್ತು ನಾಲ್ಸದವರು ಯೋಜನೆ ಮಾಡಿಕೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಎಲ್ಲ ಹೆಣ್ಣು ಮಕ್ಕಳಿಗೆ.